ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ಯಾ? Mushroom Revanth in mushroom and sitting in mushroom. ಇಡಿ.
ಅದು ಇಂಗ್ಲೀಷ್ ಅಲ್ಲ, ಕಂಗ್ಲೀಷ್ ಅಂತ.
ಹತ್ಕೊಂಡು ಹೋಗ್ಬೇಕು ಇವಾಗ. ಇವಳು ಹತ್ಕೊಂಡು ಬೆಟ್ಟ ಹತ್ತಿ ಹೋಗೋದು ಹೆಂಗೆ?
ಡೋರ್ ಕ್ಲೋಸ್ ಮಾಡಾಯ್ತು.
ಹಾ, ಚಪ್ಪಲಿ ಎಲ್ಲ ಕೊಡೋದು ರೇವಂತ. ಏ ನೋಡು ನೋಡು, ಹೋಗು ಬೇಗ. ಇಲ್ಲಿ, ಇಲ್ಲಿ, ಇಲ್ಲಿ. ಇದ್ರ ಹತ್ರ ಹೋಗ್ಬೇಕಣ್ಣ. ಎಲ್ಲಿ ಇದೇನು ಧರ್ಮಸ್ಥಳ ಆಗೋಗ್ಬಿಟ್ಟು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಾವಿವತ್ತು ಹೋಗ್ತಿದ್ದೀವಿ ಮಲ್ಲೇಶ್ವರಮಲ್ಲಿರೋ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಿದ್ದಾರೆ, ದಯವಿಟ್ಟು ಕ್ಷಮಿಸಿ. ಅವಳಿಗೆ ಆಡೋಕೆ ಕೊಡಲಿಲ್ಲ ಅಂದರೆ ಈ ಥರ ಕಿರ್ಚ್ಕೊತಿರ್ತಾಳೆ. ಸೊ ಕ್ಷಮೆ ಇರಲಿ.
ಅವಳೇನು ಗೊತ್ತಾ, ಸುಮ್ಮನೆ ಇರ್ತಾಳೆ. ನಾನು ಯಾವಾಗ ಮೊಬೈಲ್ ಇಟ್ಕೊಂಡು ಏನಾರು ಮಾತಾಡೋಕೆ ಬರ್ತೀನಲ್ಲ, ಸೊ ಫೋನಲ್ಲಿ ಮಾತಾಡ್ತಿರ್ತೀನಿ ಅಂತ ಅಂದ್ಕೊಂಡು ಇಲ್ಲ ಏನಕ್ಕೋ ಗೊತ್ತಿಲ್ಲ ಡಿಸ್ಟರ್ಬ್ ಮಾಡ್ತಾಳೆ. ಸೊ it's okay, ಮಕ್ಕಳಲ್ವಾ, ನಾವು ಮಾಡೋಕ್ಕಾಗತ್ತಾ ಆ ಥರ ಎಲ್ಲ. ಸೊ ನಾನೇನು ಅದಕ್ಕೆ ಇದು ಮಾಡಲ್ಲ, ಒಂದೊಂದು ಸರಿ ಡಿಲೀಟ್ ಮಾಡ್ತೀನಿ ವಾಯ್ಸ್ ಓವರ್ನ, ಒಂದೊಂದು ಸರಿ ಇದು ಮಾಡ್ತೀನಿ. ಆಚೆ ಕಡೆ ಹೋದಾಗ ತುಂಬ ವಾಯ್ಸ್ ಇರುತ್ತಲ್ಲ, ಸೊ ವಾಯ್ಸ್ ಓವರ್ ಕೊಡೋಕ್ಕೆ ಕೊಡಲೇಬೇಕಾಗತ್ತೆ. ಅಲ್ಲಿ ವಾಯ್ಸ್ ತುಂಬ ಇದಿರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತಲ್ವ. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನ ಯಾರು ಯಾವಾಗ ಏನು ಅಂದ್ಕೊಂಡಿರ್ತೀವೋ ಗೊತ್ತಿಲ್ಲ. ತಿನ್ ದಾನೆ ದಾನೆ ಪೇ ಲಿಕ್ಕಾ ಹೇ ಖಾನೆ ವಾಲೋಂ ಕಾ ನಾಮ್ ಅಂತ ಹೇಳ್ತಾರಲ್ವ. ಸೊ ಅದು ಯಾರು ತಿನ್ನೋರ ಹೆಸರು ಅನ್ನದ ಅಗ್ಲು ಅವ್ರವ್ರ ಹೆಸರು ಬರ್ದಿರುತ್ತಂತೆ ಒಂದೊಂದು ಅಗ್ಲಲ್ಲೂ. ಸೊ ಹಾಗಾಗಿ ಯಾವಾಗ ನಾವು ಎಲ್ಲಿಗೆ ಏನೇ ಪ್ಲ್ಯಾನ್ ಮಾಡಲಿ, ಯಾವ ಟೈಮಲ್ಲಿ ಹೋಗಬೇಕು ಆ ಟೈಮಲ್ಲೇ ಹೋಗೋಕ್ಕಾಗೋದು, ಅದಕ್ಕಿಂತ ಮುಂಚೆ ಯಾರೂ ಹೋಗೋಕ್ಕಾಗಲ್ಲ. ಸೊ ಅದಾದಮೇಲೆ ಫಸ್ಟ್ ಇಲ್ಲಿ ನಾನು ತುಂಬ ರಶ್ ಇದ್ರು ಅಂತ ಹೇಳ್ಬಿಟ್ಟು ಕಾಲಭೈರವೇಶ್ವರ ದೇವರಿದೆ, ಅಲ್ಲೆಲ್ಲ ಲಾಕ್ ಮಾಡಿರ್ತಾರೆ. ಆ್ಯಕ್ಚುಲಿ ಚಿಕ್ಕ ಚಿಕ್ಕ ದೇವರು ಒಂದು ಲಾಕ್ ಮಾಡಿದ್ರು, ಇನ್ನೆಲ್ಲ ಓಪನ್ ಮಾಡಿದ್ರು. ಇಲ್ಲಿ ಬಂದು ಅಮ್ಮ ತಲೆ ಕೂದಲು ಎಳೆದ್ಲು ನೋಡಿ, ತಲೆ ಕೂದಲು ಎಳ್ದು ಹಾಕಿದ್ಲು. ಸೊ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಶಿವಂದು ಕೂಡ ವಿಗ್ರಹ ಇದೆ. ಸೊ ಕೊನೆ ತನಕ ನೋಡಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದಾದಮೇಲೆ ಎಲ್ಲಿ ಹೋದ್ವಿ, ಯಾವತ್ತೋ ಹೋಗಬೇಕಾಗಿತ್ತು, ಅಲ್ಲಿ ಹೋಗೋಕ್ಕಾಗಿರಲಿಲ್ಲ ಅಲ್ಲಿಗೂ ಕೂಡ. ಸೊ ನೋಡಿ ಇಲ್ಲಿ ಪಾರ್ವತಮ್ಮ ಇದೆ. ಸೊ ಇಲ್ಲಿ ಬಂದು ನವಗ್ರಹಗಳಿದೆ. ಸೊ ಅದೆಲ್ಲ ಸ್ವಲ್ಪ ರಶ್ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ತುಂಬ ಜನ ಇದ್ದಾರೆ. ಈ ಥರ ಹೊರ್ಗಡೆ ಈ ಥರ ಇದೆ, ಒಳಗಡೆ ನಾವು ಹೋಗಬೇಕಾಗುತ್ತೆ. ಒಳಗಡೆ 5 ವಿಗ್ರಹಗಳಿದೆ, ಬಟ್ ಎಲ್ಲದನ್ನು ಮೆನ್ಷನ್ ಮಾಡಿರಲಿಲ್ಲ, ನೇಮ್ ನನಗೊಂದು ಗೊತ್ತಾಗಲಿಲ್ಲ. ಸೊ ಇನ್ನು ಮಿಕ್ಕಿದ್ದೆಲ್ಲ ಗೊತ್ತಾಯಿತು. ಸೊ ಕ್ಯೂ ಅಲ್ಲಿ ನಿಂತಿದ್ವಿ. ಆಮೇಲೆ ಏನು ಮಾಡಿದೆ, ಸೊ ವಿಡಿಯೋ ಮಾಡ್ಕೊತಿರೋಣ. ಆಮೇಲೆ ಒಳಗಡೆ ಅವರೆಲ್ಲ ಖಾಲಿ ಆದ್ಮೇಲೆ
ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟು ಸಂದಿಗೊಂದಿಲ್ಲ ಯಾಕೆ ನುಗ್ಗಿ ಹೋಗಬೇಕಲ್ವಾ, ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ದೆ.
ಅಷ್ಟೊತ್ತಿಗೆ ಇಲ್ಲಿ ನೋಡ್ಕೊ, ಆಮೇಲೆ ಅಲ್ಲಿ ಮಾಡ್ಕೊಂಡು ಹಂಗೆ ಹೋಗೋಣ.
ಸೊ ಮಲ್ಲಿಕಾರ್ಜುನ ಸ್ವಾಮಿ ಇದೆಯಲ್ವ, ಅದರ ರೈಟ್ ಸೈಡ್ಗೆ ನಾವು ಹೋಗಿ ನೋಡಿದಾಗ ರೈಟ್ ಸೈಡಿಗೆ ಲಿಂಗ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಶಿವಲಿಂಗ. ಅದಾದಮೇಲೆ ಅದೇ ಹೆಡೆ ಎಲ್ಲ ಇರುತ್ತಲ್ವ ಮೇಲೆ ಆ ಥರ. ಅದಾದಮೇಲೆ ಒಂದು ಗಣೇಶನ ಇಟ್ಟಿದ್ದಾರೆ. ಇದು ಸಿಲ್ವರ್ದ ಏನಂತ ಗೊತ್ತಾಗಲಿಲ್ಲ. ಸೊ ನೋಡೋಕೆ ಸಿಲ್ವರ್ ಲುಕ್ ಲೈಕ್ ಸಿಲ್ವರ್ ಥರನೇ ಇತ್ತು. ಸೊ ಅದಾದಮೇಲೆ ಲೆಫ್ಟ್ ಸೈಡಿಗೆ ಬಂದರೆ ನನಗೂ ನಿಜವಾಗ್ಲೂ ಈ ದೇವ್ರ ಹೆಸರು ಗೊತ್ತಾಗಲಿಲ್ಲ ಹೆಸ್ರು ಹೇಳೋದಕ್ಕೆ. ನನಗನ್ಸೋ ಪ್ರಕಾರ ಶನೇಶ್ವರ ಅನಿಸುತ್ತೆ, ಇಲ್ಲ ಗಣೇಶನೇ ಅಂತ, ಗಣೇಶ ಅಂತಲ್ಲ ಶನೇಶ್ವರ ಇರ್ಬೋದು ಅನಿಸುತ್ತೆ. ಆಮೇಲೆ ಒಂದು ಹೆಣ್ಣು ದೇವ್ರು ಕೂಡ ಇತ್ತು. ಸೊ ಹೆಣ್ಣು ದೇವರಲ್ಲೂ ಕೂಡ ನನಗೆ ಅರ್ಥ ಆಗಲಿಲ್ಲ, ಅದು ಮೀನ್ಸ್ ಬರ್ದಿರಲಿಲ್ಲ ಏನು ಅಂತೇಳಿ. ಹೆಣ್ಣು ಗಂಡು ಅಂತಲೂ ಕೂಡ ಕನ್ಫ್ಯೂಸ್ ಆಯಿತು, ಏಕೆಂದರೆ ಸ್ಯಾರಿ ಥರ ಹಾಕಿದ್ರಲ್ವ. ಸೊ ಮೋಸ್ಟ್ಲಿ ಸ್ಯಾರಿನ ಹಾಕೋದು ಹೆಣ್ಣು ದೇವ್ರುಗಳಿಗೇನೆ ನಾನು ನೋಡ್ದಂಗೆ. ಸೊ ಗಂಡು ದೇವ್ರುಗಳಿಗೆ ಈ ಥರ ಪಂಚೆ ಎಲ್ಲ ಹಾಕಿರ್ತಾರೆ, ಬಟ್ ಅದನ್ನು ಇದು ಮಾಡಿರ್ತಾರೆ. ಸೊ ಇದನ್ನು ನೋಡಿದಾಗ ಅನ್ನಿಸ್ತು ಅಲ್ಲಿ ಮೆನ್ಷನ್ ಏನು ಮಾಡಿರಲಿಲ್ಲ. ಸೊ ಯಾರನ್ನಾದ್ರೂ ಕೇಳಬೇಕಿತ್ತು, ಕೇಳೋದಕ್ಕೂ ಕೂಡ ತುಂಬ ರಶ್ ಇತ್ತು. ಸೊ ಅದಾದಮೇಲೆ ಮೇಯ್ನ್ ಇದು ಇಲ್ಲಿ ಕೆಳಗಡೆನೇ ಮೂಡಿರ್ತಕ್ಕಂಥದ್ದು ಕಲ್ಲಲ್ಲಿ ಮೂಡಿರ್ತಲ್ವ ಆ ಥರನೇ ಇತ್ತು. ಸೊ ಬಗ್ಗಿ ಎಲ್ಲ ನೋಡೋಕ್ಕೆ ತುಂಬಾ ಒಂಥರ ಕಷ್ಟ ಆಗ್ತಿತ್ತು, ತುಂಬ ದೂರದಲ್ಲಿ ಇದು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಎಷ್ಟೋ ದೂರ ಅಂದರೆ ಒಂದು 200 ಮೀಟರೇ ಹಿಂದೆಯಿಂದ ನೋಡಬೇಕು. ಸೊ ಆದರೂ ಮೊಬೈಲ್ ಇಟ್ಕೊಂಡು ಇದು ಮಾಡಿದ್ವಿ. ಸೊ ಅದಾದಮೇಲೆ ಅರ್ಚನೆ ಎಲ್ಲ ಮಾಡಿಸಿದ್ವಿ ನಾವು ಕೂಡ. ಮಾಡಿಸೋರು ಮಾಡಿಸ್ತಾರೆ, ಮಾಡಿಸ್ದೇ ಇರೋರು ಕೂಡ ಇರ್ತಾರೆ, ಹೇಗಾದರೂ ಮಾಡಬಹುದು. ಸೊ ಅವ್ರಿಗೂ ಕೂಡ ಮಗು ನೋಡಿ ಇಷ್ಟ ಆಯಿತು, ಅವರು ಕೂಡ ಕೆನ್ನೆಗಿಟ್ಬಿಟ್ಟು ಪಾಪನ ವಿವಾನ ಹೋದರು. ಸೊ ಇದು ಅರ್ಚನೆಗೆ ಇದೆಲ್ಲ ಮಾಡಿಸ್ಕೊಂಡ್ಮೇಲೆ ಸೊ ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದ್ರು ಅವರು.
ಅಲ್ಲಿ ನೋಡಿ, ಇಲ್ಲಿ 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 ಮಾಮಿ ಮಾಡ್ತಿದ್ದಾರೆ. ಮಾಮಿ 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 ಅಲ್ಲಿ ಮಾಮಿ, ಅಲ್ಲಿ ಮಾಮಿ, ಅಲ್ಲಿ ಮಾಮಿ, ಮಾಮಿ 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 ಮಾಮಿ. ಮಾಮಿ ಮಾಡ್ತಿದ್ದಾರೆ. ಹೋಗೋಣ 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 ಹೋಗೋಣ.
ಸೊ ಅವಳಿಗೆ ಫುಲ್ಲು ಜನ ಇದ್ರಲ್ವಾ, ಸೊ ಸ್ವಲ್ಪ ಸೆಕೆ, ನಮಗೇನೆ ಸೆಕೆ ಆದಂಗೆ, ಈ ಸಮ್ಮರ್ ಬೇರೆ ಅಲ್ವಾ, ತುಂಬ ಸ್ವೆಟ್ ಆದಂಗಾಗಿ ಅವಳು ಅಳ್ತಾ ಇದ್ಲು. ಸೊ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮಮ್ಮ ಅವ್ರದ ಮುಡುಕ್ತೆರೆ ಮಲ್ಲಿಕಾರ್ಜುನ ಸ್ವಾಮಿ ದೇವರು ಬಂದು ನಮ್ಮಮ್ಮ ಅವ್ರ ಮನೆ ದೇವರು ಪಾರ್ವತಮ್ಮ ಮತ್ತೆ ಇದು. ಇಲ್ಲೂ ಪಾರ್ವತಮ್ಮ ಎಲ್ಲ ಕೂಡ ಇತ್ತು, ಅಲ್ಲೂ ನೋಡಿದ್ವಲ್ಲ. ಮೇ ಬಿ ನನಗೆ ಅನ್ಸೋ ಪ್ರಕಾರ ಪಾರ್ವತಮ್ಮನೇ ಅನಿಸುತ್ತೆ ಈ ಕಡೆನೂ ಕೂಡ ಲೇಡಿ ದೇವ್ರು ಇದ್ದಿದ್ದು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿ ಎಲ್ಲ ಕ್ಲಿಯರಾಗಿ ಹೇಳ್ತೀನಿ. ನಮ್ಗೆ ಏನು ಮಾಡಿದ್ರು ಗೊತ್ತಾ, ಈ ಆಟೋದವರು ಅದ್ರ ಮುಂದ್ಗಡೆನೇ ಬಸವಣ್ಣನ ಮೂರ್ತಿನೂ ಕೂಡ ಇದೆ, ಅದಕ್ಕೆ ನಾನು ಹಿಂಗೆ ತೆಗೆದೆ ವಿಡಿಯೋನ. ಸೊ ನಮ್ಮನ್ನು ಏನು ಮಾಡಿದ್ರು ಗೊತ್ತಾ, ಮೇನ್ ಎಂಟ್ರೆನ್ಸ್ ಗೇಟಲ್ಲಿ ಬಿಡಲಿಲ್ಲ ಅವರು. ನಮ್ಮನೆ ಹಿಂದೆ ಗೇಟ್ ಒಂದು ಇದೆಯಂತೆ, ಮುಂದೆ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಏನೇನೋ ದೇವರೆಲ್ಲ ಇದೆಯಂತೆ. ಇವತ್ತು ನಮಗಲ್ಲಿ ಹೋಗೋಕ್ಕೂ ಆಗಲಿಲ್ಲ. ಸೊ 11:50ಗಳಲ್ಲಿ ಹೋದ್ವಿ, 12 o'clock close ಆಗುತ್ತೆ ಅಂತ, ಬಟ್ 12:30ವರೆಗೂ ಇದ್ದರು.
ಸೊ ನಾನು ಆಚೆ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಇಲ್ಲಿ ಬಂದು ಐಡಲ್ಸ್ ಥರ ಈ ಥರದ್ದೆಲ್ಲ ಕೂಡ ಇದೆ. ನೀವು ಏನು ನೋಡ್ತಿದ್ದೀರಾ ಅದು. ಸೊ ಯಾರಾದರೂ ಗೊತ್ತಿರೋರಿದ್ದರೆ ಹೋದಾಗ ಒಂದು ಸ್ವಲ್ಪ ಐಡಿಯಾಸ್ ಇರುತ್ತೆ. ಸೊ ಇದು ಇದು ಇಂಥದ್ದೇ ಅಂತ ಹೊಸ ಜಾಗಕ್ಕೆ ಹೋದಾಗ ನಾನು ತುಂಬ ವರ್ಷದಿಂದ ಅಂದ್ಕೊಂಡಿದ್ದೆ, ಅದು ಕಾಡು ಮಲ್ಲೇಶ್ವರ ಅಂದರೆ ಕಾಡು ಮಲ್ಲಿಕಾರ್ಜುನ ಸ್ವಾಮಿನ ಮಲ್ಲೇಶ್ವರ, ಕಾಡು ಮಲ್ಲೇಶ್ವರ, ಕಾಡು ಮಲ್ಲೇಶ್ವರ ಅಂತ ಏರಿಯಾಗೆ ಹೆಸರು ಇದೆಯಲ್ವ, ಸೊ ಅದನ್ನೇ ದೇವಸ್ಥಾನಕ್ಕೂ ಹೇಳ್ತಾರೆ ಅಂತ ಅಂದ್ಕೊಂಡು ಅದು ಹೆಂಗಿರುತ್ತೆ ದೇವರು ಅನ್ನೋದು ನನ್ನ ಒಂದು ಕುತೂಹಲ ಇತ್ತು. ಸೊ ನೋಡಬೇಕು ನೋಡಬೇಕು ಅಂತ ಹೇಳಿ ತುಂಬ ಟೈಮ್ ಬರಬೇಕು ಅಂದ್ಕೊಂಡಿರ್ತೀವಿ. ಅದೇ ಹೇಳೋದು, ಯಾವಾಗ ಬರಬೇಕು ಅವಾಗೇ ಬರೋಕ್ಕಾಗೋದು. ಸೊ ಇಲ್ಲೆಲ್ಲ ಈ ಥರ ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ. ಅದಾದಮೇಲೆ ಹಳೇ ಕಾಲದಲ್ಲಿ ರಥನ ಯೂಸ್ ಮಾಡಿ ನೋಡಿ, 100 ವರ್ಷಕ್ಕೂ ಮೇಲ್ಪಟ್ಟ ರಥನೂ ಕೂಡ ಅಲ್ಲಿ ಇಟ್ಟಿದ್ದಾರೆ. ಅಲ್ಲೊಂದು ಅಕ್ವೇರಿಯಂ ಕೂಡ ಇಟ್ಟಿದ್ದಾರೆ. ಅಲ್ಲಿಂದ ಆಚೆ ಬಂದರೆ ನಮಗೆ ದಕ್ಷಿಣಾಮೂರ್ತಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಗಣೇಶಂದು ದೇವರು ಕೂಡ ಇದೆ. ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ ಅನಿಸುತ್ತೆ. ಸೊ ಎಂಡಿಂಗ್ ಟೈಮ್ ಆಗಿದ್ದರಿಂದ ಒಬ್ಬರೇ ಇದ್ದರು, ಇಲ್ಲ ಮಾಡ್ತಾರೋ ಇಲ್ಲೋ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಅಲ್ಲೂ ಕೂಡ ಎಲ್ಲ ನೋಡಿಕೊಂಡು ಅದಾದಮೇಲೆ ಸ್ವಲ್ಪ ಹಂಗೆ ನಾವು ವಾಕ್ ಮಾಡ್ಕೊಂಡು ಬರ್ತಾ ಇದ್ವಲ್ಲ, ಸೊ ವಾಕ್ ಮಾಡಿದ್ದನ್ನು ಕೂಡ ವೀಡಿಯೋ ಮಾಡಿದ್ದೆ. ಅವ್ನು ಮುಂದೆ ಹೋಗ್ತಿದ್ದ. ಸೊ ಮುಂದೆ ಹೋಗ್ತಿದ್ದ, ನಾನು ಅವಳು ಪಾರಿವಾಳಗಳೆಲ್ಲ ಹಾರಾಡ್ತಾ ಇದ್ವು. ಸೊ ಅದನ್ನು ನೋಡ್ತಿದ್ಲು, ನಾವು ಹಾಗೆ ಬರ್ತಾಯಿದ್ವಿ. ಸೊ ಇವಳಿಗಂತೂ ಎಲ್ಲ ತುಂಬ ಕಡೆ ಎಲ್ಲ ಮಾತಾಡ್ಸೋಕ್ಕೆ ಶುರು ಆಗಿಬಿಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಮಾತಾಡ್ತಾರೆ. ತೀರ್ಥ ಕೊಡೋಕೆ ಬಂದರು ಅವರು, ಪೂಜಾರಿ ಕೊಡ್ತಾರಲ್ವ ಅವರು. ನೋಡಿ ಇವರೊಬ್ಬರು ಮಾತಾಡ್ತಿದ್ದಾರೆ, ಅವಳೇನು ಮಾತಾಡೋ ಪಾಪ ಎಲ್ಲ ನೋಡ್ತಿರ್ತಾರೆ. ಆಗ ನಮಗೆ ನಾವು ಫಸ್ಟ್ ಈ ಕಡೆ ಲೆಫ್ಟ್ ಸೈಡಲ್ಲಿ ನಿಂತಿದ್ವಿ, ರೈಟ್ ಸೈಡ್ ಅವ್ರಿಗೆ ಕೊಟ್ಟರು. ಆ ಅಂತ ಕಿರಿಸ್ತಾ ಇದ್ಲು. ಒಂದು ಆಂಟಿ ಹೇಳ್ತಾಯಿದ್ರು ನನಗೆ ಕೊಡ್ತಿಲ್ಲ ಅಂತ ಕಿರಿಸ್ತಿದ್ದಾಳೆ ನೋಡಿ ಅಂತೇಳಿ. ಸೊ ಅದಾದಮೇಲೆ 3 ರೌಂಡ್ ನೋಡ್ಕೊಂಬರೋಣ ಅಂತ ಹೋಗ್ತಿದ್ವಿ. ಇಲ್ಲಿ ಅದೇ ಆಂಜನೇಯ ಸ್ಟಾರ್ಟಿಂಗ್ ತೋರಿಸಿದ್ನಲ್ವ, ಅದೇ ಇದೆ ಆಂಜನೇಯ ಮತ್ತು ಕಾಲಭೈರವೇಶ್ವರ ಮತ್ತು ಇದೆಲ್ಲ. ಸೊ ಅದಾದಮೇಲೆ ಇವಳನ್ನ ಇಲ್ಲಿ ಕರ್ಕೊಂಬಂದಿರಲಿಲ್ವಲ್ಲ, ಸೊ 3 ರೌಂಡಲ್ಲಿ ಅವಳನ್ನು ಕೂಡ ಈ ಕಡೆ ಕರ್ಕೊಂಡು ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ನು ಮುಂಚೆನೇ ಮಾಡ್ಕೊಂಬಿಟ್ಟಿರ್ತಾನೆ. ಅವ್ನು ನನ್ನ ಜೊತೆ ಬರೋದೇ ಇಲ್ಲ, ಅಯ್ಯೋ ಕೋಪ ಬರುತ್ತೆ, ಬೈದು ಬೈದು ಇಡ್ತೀನಿ, ಆದರೂ ಬರೋದೇ ಇಲ್ಲ. ಸೊ ಇಲ್ಲಿಂದ ಬರಬೇಕಿತ್ತು ನಾವು. ಈ ಎಂಟ್ರೆನ್ಸ್ ಇದೆಯಲ್ಲ ಕೆಳಗಡೆ, ಅದು ಮೇಯ್ನ್ ಗೇಟ್ ಅಂತೆ. ಮೇಯ್ನ್ ಗೇಟ್ ಅಂದರೆ ಇದು ಮೇಯ್ನ್ ಗೇಟ್ ಅಂತಲೂ ಕೂಡ ಹೇಳ್ತಾರೆ, ಬಟ್ ಆ ಕಡೆಯಿಂದ ಬರಬೇಕಿತ್ತು ಅಂತ ತುಂಬ ಜನ ಹೇಳಿದ್ರು. ಆ್ಯಂಡ್ ಆಟೋದವ್ರಿಗೇನು ಅಲ್ಲೊಂದು ರೌಂಡ್ ಸುತ್ಕೊಂಡು ಹೋಗ್ಬೇಕಲ್ಲ, ಹಿಂಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನೇ ಮಾಡಿದ್ರು ಅವ್ರು ಫೀಸ್ ತೊಗೊತಾರೆ, ಬಟ್ ಅವರು ಇದು ಮಾಡಲ್ಲ. ಆಮೇಲೆ ಈ ಕಡೆ ಬಂದು ಲೆಫ್ಟ್ ಸೈಡಿಗೆ ಬಂದರೆ ಇಲ್ಲಿ ಸುಬ್ರಹ್ಮಣ್ಯ ದೇವ್ರದ್ದು ವಿಗ್ರಹಗಳಿದೆ. ಅಲ್ಲೆಲ್ಲ ಕ್ಲೋಸ್ ಆಗಿತ್ತು, ಮಾಡೋಕ್ಕಾಗಲಿಲ್ಲ.
ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ಯಾ? ಅದೇ ಏನೋ ಸೆಟ್ಟಿಂಗ್ ಚೇಂಜ್ ಆಗಿದೆ.
ಆಮೇಲೆ ನಾನು ಅವಳಿಗೆ ಫೀಡ್ ಮಾಡೋಕ್ಕೆ ಹೋದೆ, ತುಂಬ ಟೈಮ್ ಆಗಿಬಿಟ್ಟಿತ್ತು. ಮನೆಯಿಂದ ಹೋಗೋ ಫೀಡ್ ಮಾಡಿದ್ದು 12:30 12:45 ಆಗೋಕ್ಕಾಗಿತ್ತು. ಸೊ ರೇವಂತ್ನ ಕಳಿಸ್ದೆ, ಸೊ ಸ್ವಲ್ಪ ಆಚೆಯಿಂದ ಎಲ್ಲ ವೀಡಿಯೋ ಮಾಡ್ಕೊಂಬ ಅಂತೇಳಿ. ಸೊ ಇದು ಬಂದು ಡೌನ್, ಅದು ಮೇಲಿದೆ, ಬೆಟ್ಟದ ಥರದ ಮೇಲಿದೆ, ಮೆಟ್ಲತ್ಕೊಂಡು ಹೋಗ್ಬೇಕಲ್ವ. ಸೊ ನಾವು ಹಿಂದೆಯಿಂದ ಡೈರೆಕ್ಟ್ ಹಂಗೆ ಬಂದುಬಿಟ್ವಿ. ಮುಂದೆಯಿಂದ ಹೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಲುಕ್ ಅಂತ. ಲುಕ್ಕಲ್ಲ, ಹೋಗಬೇಕಾಗಿರೋದು ಅದೇನೆ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ. ಯಾವ ಗೇಟ್ ಆದ್ರೇನು, ಬ್ಯಾಕ್ ಆದ್ರೇನು ಫ್ರಂಟ್ ಆದ್ರೇನು ಒಟ್ಟಿಗೆ ಹೋಗೋದು ಮೇಯ್ನ್ ದೇವ್ರದ್ದು ನೋಡೋದಕ್ಕಲ್ವ. ಸೊ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಬ ಅಂತ ಕಳಿಸಿದೆ. ಅವ್ನು ಚೆನ್ನಾಗಿ ಮಾಡ್ಕೊಂಬಂದಿದ್ದಾನೆ, ಹೆಂಗೆ ಮಾಡ್ಕೊಂಬಂದಿದ್ನೋ ಏನೋ ಅಂದ್ಕೊಂಬಿಟ್ಟಿದ್ದೆ. ಸೊ ಅಲ್ಲಿ ತುಂಬ ಜನ ಬರ್ತಾರೆ ಆ್ಯಕ್ಚುಲಿ, ತುಂಬ ಅಂದರೆ
ಅದೇ ಪೂಜೆ ಮಾಡೋ ಟೈಮಲ್ಲಿ ನಾವು ಹೋದಾಗಲೇ ಅಷ್ಟೊಂದು ಜನ ಇದ್ದರು ಅಂದರೆ ಬೆಳಗ್ಗೆ ಸಂಜೆ ಎಲ್ಲ ಹೆಂಗೆ ಇದು ಮಾಡ್ತಾರೆ. ಆಮೇಲೆ ನಾವು ಈ ಕಡೆ ಹೋಗೋದಕ್ಕೆ ನಮ್ಮ ಸ್ಲಿಪ್ಪರ್ನ ಆ ಕಡೆ ಬಿಟ್ಬಿಟ್ಟಿದ್ವಿ. ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕಲ್ವ, ಅಲ್ಲಿ ನೋಡ್ಕೊಳ್ಳೋರು ಇರ್ತಾರಲ್ಲ, ಸ್ಲಿಪ್ಪರ್ ಬಿಟ್ಟು ಆ ಕಡೆ ಬಂದಿದ್ವಲ್ವ. ಸೊ ಈ ಕಡೆ ಮತ್ತೆ ಡೌನ್ ಹೋದರೆ ಆ ಕಡೆ ತುಂಬ ದೂರ ನಡ್ಕೊಂಡು ಹೋಗ್ಬೇಕು ಅಂತ ಏನು ಮಾಡಿದ್ವಿ, ನಾನು ಕೆಳಗಡೆ ಬರಲಿಲ್ಲ, ಅವಳಿಗೆ ಫೀಡ್ ಮಾಡ್ತಾ ಕೂತ್ಕೋದೆ. ಒಂಥರ ಪಾರ್ಕ್ ಥರ ಒಳಗಡೆ ಎಲ್ಲ ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಿದೆ. ಅದಾದಮೇಲೆ ಒಳಗಡೆ ಗೇಟ್ ಥರ ಮಾಡಿದ್ದಾರೆ ಅಲ್ಲಿ. ಅದೇನು ಎಂಟ್ರೆನ್ಸ್ ನೋಡಿದ್ವಿ. ಎಂಟ್ರೆನ್ಸ್ ಆದಮೇಲೆ ಸ್ವಲ್ಪ ದೂರ ನಡ್ಕೊಂಬಂದರೆ ಇದು ಒಳಗಡೆ ಗೋಪುರ, ಮೀನ್ಸ್ ಒಳಗಡೆ ಹೋಗ್ತಕ್ಕಂಥ ಜಾಗ. ಸೊ ಇಲ್ಲೆಲ್ಲ ನಾನು ಬಂದಿಲ್ಲ, ಅವ್ನು ಮಾಡಿದ್ನಲ್ವ, ನಾನು ಕೂಡ ಇವಾಗಲೇ ನೋಡ್ತಾ ಇರೋದು. ಸೊ ಅದಾದಮೇಲೆ ಈ ಕಡೆ ಎಲ್ಲ ಏನೇನೋ ಇದೆ. ನಾವು ಎಲ್ಲಾದರೂ ವೀಡಿಯೋಗಳನ್ನ ನೋಡ್ಕೊಂಡು ಹೋಗಿದ್ದೀರ ನಮಗೂ ಕೂಡ ಗೊತ್ತಾಗ್ತಿತ್ತು ಏನೇನು ಯಾವ ಕಡೆ ಹೋಗ್ಬೇಕು, ಏನು ಮಾಡಬೇಕಂತ. ಸೊ ಅವಾಗ ನಾವು ಆಟೋದವ್ರಿಗೆ ಬರೀ ಹೇಳ್ತಿದ್ವಿ, ನಮ್ಗೆ ಗೊತ್ತಿಲ್ಲ ಸರ್ ಪ್ಲೀಸ್ ಹೇಳಿ ಅಂತ. ನಾನು ಅವಳಿಗೆ ಫೀಡ್ ಮಾಡ್ತಿದ್ನಲ್ಲ, ಅಲ್ಲಿ ಒಂದು ಮರ ಸಿಕ್ಕಿತ್ತು. ಸೊ ಆ ಮರ ನಮ್ಮ ಊರಲ್ಲೇ ತೋರಿಸ್ಬೇಕು ಅಂತಿದೆ, ಮತ್ತಿಲ್ಲಿ ಸಿಗುತ್ತೋ ಇಲ್ವೋ ಅಂಥೇಳಿ. ಅವು ಬಗ್ಗೆ ಮುಂಚೆನೂ ತೋರಿಸಿದ್ದೀನಿ ನಿಮಗೆ. ಶಿವಲಿಂಗ ಹೂವು ಅಂತ ಹೇಳ್ತಾರೆ ಈ ಹೂವಿನ ಗಿಡದ ಹೂವು ಒಂಥರ ಲಿಂಗ ಥರನೇ ಇರುತ್ತೆ, ಅದನ್ನು ಕೂಡ ತೋರಿಸ್ತೀನಿ ರೀ. ಸೊ ಅದಕ್ಕೆ ಮುಂಚೆ ಅಲ್ಲಿ ಅವಳಿಗೆ ಫೀಡೆಲ್ಲ ಮಾಡಾಯಿತು. ಅದಾದಮೇಲೆ ಸ್ವಲ್ಪ ಅವಳು ನಡ್ಕೊಂಡು ಓಡಾಡಬೇಕಲ್ವ, ಅದಕ್ಕೋಸ್ಕರ ಹಿಪ್ ಬೆಲ್ಟ್ನ ಹಾಕೋತಾ ಇದ್ದೀನಿ. ಸೊ ನಿಮ್ಗೇನಾದರೂ ಬೇಕಂದರೆ ಈ ಹಿಪ್ ಬೆಲ್ಟ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಎಲ್ಲಿಂದ ತೊಗೊಂಡೆ ಏನು ಅಂಥೇಳಿ. ನನ್ನ ಕೂಪನ್ ಕೋಡ್ನ ಯೂಸ್ ಮಾಡೋದ್ರಿಂದ ನಿಮಗೆ 15% ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಸೊ ಅವ್ರ ಕಡೆಯಿಂದನೂ ಕೂಡ ಡಿಸ್ಕೌಂಟ್ ಇರುತ್ತೆ. ಸೊ ಹಾಗಾಗಿ ನೀವು ಕೂಡ ಯೂಸ್ ಮಾಡೋದು ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ ನನಗಂತೂ. ಸೊ ಅದಕ್ಕೆ ಕೂಡ ನಿಮಗೆ ಯಾವಾಗಲೂ ಹೇಳ್ತಿರ್ತೀನಿ, ಸೊ ತೊಗೊಳ್ಳಿ ಅಂತೇಳಿ. ನೀವೇ ನೋಡ್ತಿರ್ತೀರಲ್ವ ಎಷ್ಟು ಈಸಿಯಾಗಿರುತ್ತೆ ಅಂಥೇಳಿ. ಅದಾದಮೇಲೆ
ಇದೊಂದು ಹೂ ಕಿತ್ಕೊಳ್ಳೋ ರೇವಂತ್, ಹೆಂಗಾರು ಮಾಡಿ.
ಆಗಲ್ಲ, ಎಲ್ಲಿ
ಅದು ಚೆನ್ನಾಗಿದೆ, ಅಲ್ಲಿ ಇದೆ ನೋಡಲ್ಲಿ, ಇಲ್ಲೇ ಒಂದು ಕೆಳಗಡೆದ್ರಲ್ಲೂ ಇದೆ. ಹಾಂ, ಅದು ಪೂರ್ತಿನೇ ಕಿತ್ಕೊ, ಹಂಗೇನೆ.
ಉಗಿತಾನಲ್ಲಿ.
ಏನಿಲ್ಲ, ಕಿತ್ಕೊ, ಕಿತ್ಕೊಳ್ಳೋ, ಏನಿಲ್ಲ, ಅದು ಪೂರ್ತಿ ಕಿತ್ಕೊಳ್ಳೋ ರೇವಂತ್, ಗೊಂಚಲು ಕಿತ್ಕೊಳ್ಳೋ. Mushroom Revanth in mushroom and sitting in mushroom. ಇಡಿ.
ಅದು ಇಂಗ್ಲೀಷ್ ಅಲ್ಲ, ಕಂಗ್ಲೀಷ್ ಅಂತಾರೆ.
ಸೊ ನೋಡಿ, ಹೂವು ಇದೇ ಥರ ಶಿವಂದು ಲಿಂಗದ ಮೇಲೆ ಬರುತ್ತಲ್ವ, ಅದ್ರ ಥರನೇ ಇರುತ್ತೆ. ಅದ್ರೊಳಗಡೆ ಆ ಹೂವೊಳಗಡೆ ಬಿಳೀದು ಕಾಣಿಸ್ತಿದೆ ಗೊತ್ತಾ ನಿಮಗೆ, ಆ ಥರ ಲಿಂಗದ ಶೇಪಲ್ಲಿರುತ್ತೆ. ಅದ್ರ ಮೇಲೆ ಮುಚ್ಚಿರೋ, ಅದಕ್ಕೆ ಮುಚ್ಚಿರ್ತಕ್ಕಂಥ ಮೇಲೆ ಬರುತ್ತಲ್ವ, ಏನು ಹೇಳ್ತಾರೆ ನಂಗೆ ಗೊತ್ತಾಗ್ತಿಲ್ಲ. ಲಿಂಗದ ಮೇಲೆ ಸರ್ಪದ ಎಡೆ ಮುಚ್ಚಿರೋ ಥರ, ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಅಂತ ಹೇಳ್ತಾ ಇರೋದು, ಎಡೆ ಮುಚ್ಚಿರುತ್ತಲ್ವ ಆ ಥರ ಅಂಥೇಳಿ. ನಮ್ಮ ಮನೆ ಹತ್ರನೇ ಊರಲ್ಲಿ ದೇವಸ್ಥಾನ ಇದೆಯಲ್ವ, ಅಲ್ಲಿ ಇದೆ. ಸೊ ಇದು ತುಂಬ ಟೈಮ್ ಒಂದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅನಿಸುತ್ತೆ, ಲಾಸ್ಟ್ ಇಯರ್ ಟೈಮಲ್ಲಿ. ಸೊ ಅದೇ ಈ ಥರ ನೋಡಿ, ಹೂವು ಲಿಂಗದ ಹೂವು ಅಂತಲೇ ಕೂಡ ಹೇಳ್ತಾರೆ ಇದಕ್ಕೆ. ನೀವೇನಾದರೂ ಮೊದಲೇ ನೋಡಿದರೆ ಈ ಹೂವನ್ನ ನೋಡಿದರೆ ಕಮೆಂಟ್ ಮಾಡಿ ನೋಡಿದೆ ಅಂತೇಳಿ. ನೀವೇನು ಹೇಳ್ತೀರಾ ಇದಕ್ಕೆ ಹೆಸರು ಅನ್ನೋದನ್ನು ಕೂಡ ನನಗೆ ತಿಳಿಸಿ.
ನಾವು ಬಿತ್ತಾಗ ಅಷ್ಟು ಕ್ಲೀನಾಗಿ ಬರಲ್ಲ ನೋಡಿ, ಎಲ್ಲ ಕಿತ್ಕೊಂಡು ಹೋಗುತ್ತೆ, ಎಲ್ಲ ಕಿತ್ಕೊಂಡು ಹೋಗುತ್ತೆ. ಅರಳ್ದಾಗ ಅಷ್ಟು ಚೆನ್ನಾಗಿ ಕಾಣುತ್ತೆ.
ಈ ಫೇಸ್ ಕಟ್ಗೂ ಇದಕ್ಕೂ ಸೂಟ್ ಆಗುತ್ತಾ ಫ್ರೆಂಡ್ಸ್? ಒಳ್ಳೆ ರಸ್ಮಕ ಕನ್ನಡ.
ನಿಮಿಷ ಕೆಳಗಡೆಯಿಂದ ಹೋಗ್ಬೇಕು, ನೋಡ್ಕೊಂಬಂದೇನಾ ನೀನು? ಎಷ್ಟೊಂದು ಮಶ್ರೂಮ್ ಇದೆ, ಒಂದು ವೀಡಿಯೋ ಮಾಡ ಇನ್ಸ್ಟಾಗ್ರಾಮ್ದು ಪ್ಲೀಸ್ ರೇವನ್, ಪ್ಲೀಸ್ ಪ್ಲೀಸ್.
ಆಗಲ್ಲ ಪ್ಲೀಸ್.
ಇಲ್ಲಿ ಮಶ್ರೂಮ್ ಇದೆ, ಇಲ್ಲ ಎಲ್ಲ ಮಶ್ರೂಮ್. ಇನ್ನು 12 ಮಕ್ಕಳಿಗೆ ಯಾವನ್ ತೆಗ್ದಿರ್ತಾನೆ?
ತೆಗ್ದಿರ್ತಾರೆ ಎಲ್ಲ.
ಮಶ್ರೂಮ್ ಇದೆ, ಮಾಡು. ಪಪ್ಪ ಅಂತ ನೋಡು ರೇವನ್, ಪಪ್ಪ ಅಂತ ನೀನು. ಸೆಕೆಂಡ್ ಪಪ್ಪ, ಸೆಕೆಂಡ್ ಪಪ್ಪ ಅಣ್ಣ ಅಲ್ಲ, ಸೆಕೆಂಡ್ ಪಪ್ಪ. ಉಯ್ ರೇವನ್.
ಜೋರಾಗಿ ಹೊಡಿತೀನಿ. ಸಾಕು ನಡೀರಿ ಮಮ್ಮಿ, ನೀವು ಆಲ್ರೆಡಿ ಪಬ್ಲಿಷ್ ಮಾಡಿರೋದೇ ನನ್ನ ಕೈ ನೋಡೋಕೈತೆ.
ಕೂಡಿಟ್ಟ ನೂರು ಕನಸು ಕಣ್ಣಲ್ಲಿ.
ಸೊ ಸೆಕೆಂಡ್ ಪಪ್ಪ ಅಂತ ಯಾಕಂದರೆ ಅಪ್ಪನ ಆದಮೇಲೆ ಇವನೇ ತಾನೇ ಆ ಥರ ನೋಡ್ಕೊಳ್ಳೋದು, ಅದಕ್ಕೆ ಬ್ಯಾಡ್ ಕಮೆಂಟ್ ಮಾಡಬೇಡಿ ಮತ್ತೆ.
ಹತ್ಕೊಂಡು ಹೋಗ್ಬೇಕು ಇವಾಗ, ಇವಳು ಹೊತ್ಕೊಂಡು ಬೆಟ್ಟ ಹತ್ತಿ ಹೋಗೋದು ಹೆಂಗೆ?
ಅಲ್ಲಿ ಡೋರ್ ಕ್ಲೋಸ್ ಮಾಡಾಯ್ತು.
ಹಾಂ, ಚಪ್ಪಲಿ ಎಲ್ಲ ಹಾಕೊಳ್ಳೋದು ರೇವಂತ.
ಆ ಕಡೆಯಿಂದ ಬರ್ಬೇಕು, ಆ ಕಡೆಯಿಂದ ಬರ್ಬೇಕು.
ಏ ನೋಡು ನೋಡು, ಹೋಗು ಬೇಗ. ಮ್ಯಾಕ್ ಹೋಗು ಮರಯ್ಯ, ಮ್ಯಾಕ್ ಹೋಗು ಮರಯ್ಯ, ನಿಧಾನ ನೋಡ್ಕೊಂಡು ಹೋಗು ಮೊಬೈಲ್. ಇಲ್ಲ ಅಂದ್ರೆ ಸುಮಾರು ದೂರ ನಡಿಬೇಕ್ರಿ. ಏ ಅವ್ರಿಗೆ ಹೇಳು, ಅವ್ರಿಗೆ ಹೇಳು, ಆ ಕಡೆ ಸ್ಲಿಪ್ಪರ್ ಇದೆ ಅಂತ. ಕಾಣಿಸ್ತಿದೆ ಚೆನ್ನಾಗಿ, ಒಂದು ಫೋಟೋ ತೆಗಿಬೋದಾ? ನೋಡಿ ಪರಿಮಳ ಹೆಂಗಾರತ್ತೆ ನೋಡು. ಅಯ್ಯ ಇದ್ರ ಹತ್ರ ಹೋಗ್ಬೇಕಣ್ಣ. ಎಲ್ಲಿ
ನಮಗೆ 12 o'clock ಬೇರೆ ಕ್ಲೋಸ್ ಅಲ್ವಾ, ಅದು ಬೇರೆ ಬಾಗ್ಲಾಗ್ತಾಯಿದ್ರು. ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಓಡು ಓಡು ಅಂತ ಹೇಳಿದ್ರು ಪಾಪ. ಆಮೇಲೆ ಬಿಟ್ಕೊಟ್ರು ಅವ್ರ ಮಗು ಇದೆ, ನಿಧಾನಕ್ಕೆ ಬನ್ನಿ, ಬೀಳಬೇಡಿ, ಬಿದ್ದರೆ ಆಮೇಲೆ ಕಷ್ಟ, ಕೆಳಗಡೆ ಹೋಗ್ಬಿಡ್ತೀರಾ ಅಂಥೇಳಿ. ಸೊ ಅದಾದಮೇಲೆ ನಾವು ಹೊರಟ್ವಿ ದೇವಸ್ಥಾನ. ನೋಡಿ ಹಳೇ ದೇವಸ್ಥಾನ, ಅದೇ ಒಂಥರ ಡಿಫ್ರೆಂಟಾಗಿದೆ ಹೇಳ್ಬೇಕಂದ್ರೆ. ಈ ಕಡೆಯಿಂದ ನಾರ್ಮಲ್ ಆಗಿದೆ, ಆ ಕಡೆಯಿಂದ ಬಂದರೆ ಬೆಟ್ಟದ ಮೇಲೆ ಹತ್ಕೊಂಬರ್ಬೇಕು ಆ ಥರ ಇದೆ. ಅದಾದಮೇಲೆ ಹೊರಟ್ವಿ ನಾವು ಹಳ್ಳಿ ಮನೆ ರೆಸ್ಟೋರೆಂಟ್ಗೆ. ಮ್ಯಾಂಗೋ ಮಿಲ್ಸ್ ನಡೀತಾ ಇದೆಯಲ್ಲ, ಲಾಸ್ಟ್ ಟೈಮ್ ಬಂದಿದ್ವಿ, ಮಿಸ್ ಮಾಡ್ಕೊಂಡಿದ್ವಿ, ನಿಮಗೆ ಶೇರ್ ಮಾಡಿದ್ನಲ್ವ ವೀಡಿಯೋ. ಸೊ ಅದಾದಮೇಲೆ ಸರಿ ಇನ್ನು ಮುಗ್ದೋಗುತ್ತೆ 31st ಅಷ್ಟರೊಳಗೆ ಹೋಗ್ಬಿಡೋಣ ಅಂತೇಳಿ ಹೋಗಿದ್ದೀವಿ. ಸೊ ಜನ ನೋಡಿದ್ರೆ ಅಂತೂ ಜನ ಜಾತ್ರೆ, ಅವರಿಗೆ ಕಿತ್ಕೋತಾ ಇದೆ ಬೆವರು. ಜನನ ಹೊರಗಡೆ ಒಳಗಡೆ ಕಳ್ಸೋದಕ್ಕೆ ಅಷ್ಟಾಗ್ತಿದೆ, ನೀನು ಒಳಗಡೆ ಏನೇನು ಆಗ್ತಿರುತ್ತೋ ಏನೋ, ಹೋಗೋದು ಬೇಡ ಅಂತ ಒಂದು ಸರಿ ಅನ್ನಿಸ್ತಾ ಇತ್ತು.
ಬರೀ 2 ದಿನ ಒಂದಿನ ಮಿಸ್ ಮಾಡ್ಕೊಂಡಿದ್ದೀವಲ್ಲ, ಒನ್ ಡೇ ವೆಯ್ಟ್ ಮಾಡಿದ್ರೆ ಏನಾಗುತ್ತೆ?
ಸೊ ಬಂದು ಎಲ್ಲ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಬೋರ್ಡ್ನ, ಏನೇನು ಎಲ್ಲ ನೋಡ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಕ್ಸ್ಪೀರಿಯನ್ಸ್ ನನಗೆ ಯಾವತ್ತೂ ಆಗಿರಲಿಲ್ಲ. ಇಲ್ಲಿ ನೋಡಿ, ಮುಂಚೆ ವಿಡಿಯೋಗಳಲ್ಲಿ ನೋಡಿದ್ರಲ್ವ ಹೇಗಿತ್ತು ಹೋಟೆಲ್, ಇವತ್ತು ಹೆಂಗೆ ಮದುವೆ ಮನೇಲಿ ಛತ್ರದಲ್ಲಿ ಹಾಕ್ತಾರಲ್ವ ಆ ಥರ ಎಲ್ಲರಿಗೂ ಛತ್ರದಲ್ಲಿ ಹಾಕಿರೋ ಥರ ಚೇರ್ ಆಗಿರ್ಬೋದು. ಮೇಲೇನು ನೋಡ್ಬೇಕು ನೀವು, ಇಲ್ಲಿ ನೋಡಿ ಫಸ್ಟು ಛತ್ರದಲ್ಲಿ ಯಾವುದೋ ಮದುವೆಗೆ ಹೋಗ್ಬಿಟ್ಟು ಊಟ ಮಾಡ್ತೀವಲ್ಲ ಯಾವುದೋ ಫಂಕ್ಷನ್ಗೆ, ಆ ಥರ ಆಗೋಗ್ಬಿಟ್ಟಿತ್ತು. ತುಂಬ ಜನ ಇದ್ರಲ್ವ, ಸೊ ಅದಕ್ಕೆ ಅವ್ರಿಗೂ ಮೇಂಟೈನ್ ಮಾಡೋಕ್ಕಾಗದೆ ಕ್ರೌಡೆಡ್ನ ಈ ಥರ ಮಾಡಿದರು ಅಂತ ಅನಿಸುತ್ತೆ. ಅದಾದಮೇಲೆ ನಮ್ಮನ್ನು ಕಳಿಸಿದ್ರು ಮೇಲೆ. ಸೊ ಇನ್ನೂ ವೀಡಿಯೋ ಮಾಡಬೇಕಿತ್ತು, ಬಟ್ ಅಲ್ಲೆಲ್ಲ ತುಂಬ ಜನ ಇದ್ದರು ಅಂತ ಹೇಳ್ಬಿಟ್ಟು ಮಾಡೋಕ್ಕೂ ಆಗಲಿಲ್ಲ, ಬೇಗ ಕಳಿಸ್ಬಿಟ್ರು ಮೇಲೆ ಮಗು ಇದೆ ಅಂಥೇಳಿ. ಸೊ ಅದಾದಮೇಲೆ ಬಂದ್ವಿ. ಎಲ್ಲರನ್ನೂ ಮೇಲೂ ಕೂಡ ಅಷ್ಟೇ, ಮೇಲಿಲ್ಲೆಲ್ಲ ಸೋಫಾ ಥರ ಎಲ್ಲ ಇರುತ್ತಲ್ವ, ಅದನ್ನು ಬಿಟ್ಟು ಈ ಥರ ಆಲ್ರೆಡಿ ಅವರು ಜನಗಳು ಕುತ್ಕೊಳ್ಳೋಕ್ಕಿಂತ ಮುಂಚೆನೇ ಶುರು ಮಾಡಿಬಿಟ್ಟಿದ್ರು ಇಟ್ಟೋದಕ್ಕೆ. ಫಸ್ಟಿಗೆ ಮ್ಯಾಂಗೋ ಜ್ಯೂಸ್ ಕೊಟ್ಟಿದ್ರು, ಆಮೇಲೆ ಮತ್ತೆ ಒಂದು ಮ್ಯಾಂಗೋದೇನೋ ಸ್ವೀಟ್ ಕೊಟ್ಟಿದ್ದರು. ಸೊ ಇವತ್ತು ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಫಾಸ್ಟಾಗಿ ಸರ್ವ್ ಮಾಡ್ತಿದ್ರು. ಆ್ಯಂಡ್ ಏನಂದರೆ ಟೈಮ್ ಕೂಡ ಇರಲಿಲ್ಲ. ಇವಳು ಈ ಕಡೆ ಎಳೆಯೋಳು, ಜಾಗ ಬೇರೆ ಕಮ್ಮಿ ಇತ್ತು. ಸೊ ಈ ಥರ ಕಂಜೆಸ್ಟೆಡ್ ಆಗಿ ಇವತ್ತು ಕುತ್ಕೊಂಡು ತಿಂದ್ವಿ ಅಂತ ಹೇಳ್ಬೋದು. ಬಟ್ 750 ರುಪೀಸು ಹೊರ್ಟೋಯ್ತು ಅಂತ ಹೇಳ್ಬೋದು. ನನಗಂತೂ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಹೇಳ್ಬೇಕಂದ್ರೆ ಜನನ ಮೇಂಟೈನ್ ಮಾಡಲಿಲ್ಲ ಅವರು. ಇನ್ನೂ ನಾನು ಊಟ ಮಾಡಿ ಎದ್ದೇ ಇರಲಿಲ್ಲ, ನನ್ನ ಜೊತೆ ಒಬ್ಬರು ಇನ್ನೊಬ್ರು ಇದ್ದರು, ಎತ್ಕೊಂಬಂದೇ ಬಿಟ್ರು ಆಯನ. ಈ ಮದುವೆ ಮನೇಲಿ ಇದು ಮಾಡ್ತಾರಲ್ಲ ಆ ಥರ. ಸೊ ಫೀಲ್ ಬ್ಯಾಡ್ ನಿಜವಾಗ್ಲೂ ಒಂಥರ ಬೇಜಾರಾಯಿತು. ನಾನು ಇರೋದನ್ನು ಕರೆಕ್ಟಾಗಿ ಹೇಳ್ತೀನಿ ಯಾವಾಗ್ಲೂ, ಏಕೆಂದರೆ ಆ ಕಡೆ ಈ ಕಡೆ ಮಾಡಿ ಹೇಳೋಕ್ಕಾಗಲ್ಲ. ಫಸ್ಟ್ ಟೈಮ್ ಹೋದಾಗ ಅಂದರೆ ನಾರ್ಮಲ್ ಊಟ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಿದ್ರೆ ಆ ಕಡೆ ನಾವು ಮಾವಿನಕಾಯಿ ಗೊಜ್ಜು ಅಂತ ಮಾಡ್ತೀವಿ, ಅದನ್ನು ಇದೆ. ಆಮೇಲೆ ಕಾಬೂಲ್ ಪಲ್ಯ, ಅದು ಎಲ್ಲದನ್ನು ಮ್ಯಾಂಗೋಯಿಂದ ಮಾಡಿರೋದೆ ಅಂತ ಹೇಳ್ತಿದ್ರು. ಬಟ್ ಪೂರಿ ಎಲ್ಲ ಮಾಡೋಕ್ಕಾಗಲ್ವಲ್ವ, ಪೂರಿ ದೋಸೆ ರೈಸ್ ಎಲ್ಲ. ಸೊ ಒಂದೊಂದು ಕಡೆ ಮಿಸ್ ಆಗಿದೆ ವೀಡಿಯೋನ ಹಿಂಗೆ ಮಾಡುವಾಗ. ಸೊ ಇಲ್ಲಾಂದರೆ ಅಲ್ಲಿ ತಿನ್ನೋಕ್ಕೂ ಬಿಡಲ್ಲ, ವೀಡಿಯೋನ ಫುಲ್ ಹಂಗೆ ಹಾಕಿದ ತಕ್ಷಣ ಮಾಡ್ಕೊಳ್ಳೋಣ ಅಂದರೆ. ಸೊ ಒಂದು ಇದನ್ನು ಜಾಯಿನ್ ಮಾಡ್ತೀನಿ ನಿಮಗೆ ಹೇಗಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ನಲ್ವ ಲಾಸ್ಟ್ ಟೈಮು ಅದನ್ನು. ಸೊ ನಾನು ಅದಾದಮೇಲೆ ಮಾವಿನಕಾಯಿ ಹೋಳಿಗೆ ಮಾಡಿದ್ರು, ಮಾವಿನಕಾಯಿ ಹಲ್ವಾ ಕೂಡ ಇತ್ತು, ಮಾವಿನಕಾಯಿ ಉಪ್ಪಿನಕಾಯಿ, ಕಾಯಿ ಚಟ್ನಿ, ಪೂರಿ, ದೋಸೆ, ಮತ್ತು ಬಿಸಿಬೇಳೆಬಾತು, ಮೊಸರು ಗೊಜ್ಜು, ಆಮೇಲೆ ಒಂದೆರಡು ಥರದ್ದು ಮೆಣಸಿನ ಇದು ಮಾವಿನಕಾಯಿ ಆಮೇಲೆ ಮಾವಿನಕಾಯಿ ಚಿತ್ರಾನ್ನನೇ ಮಾಡಿದರು.
ಪಲ್ಯಗಳು.
ಸೊ ಜ್ಯೂಸ್ ಒಂದು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹೇಳ್ಬೇಕಂದ್ರೆ ಯಾವ ಊಟನೂ ಚೆನ್ನಾಗಿರಲಿಲ್ಲ. ಆಮೇಲೆ ರೈಸ್ ಸಾಂಬಾರು ಅಂತ ಹಾಕಿದ್ರು, ಯಪ್ಪ ಸಾಂಬಾರು ಹುಳಿ ಅಂದರೆ ಅಲ್ಲಿ ನೋಡಿ ನಾನು ಬಿಸಿಬೇಳೆಬಾತ್ ತಗೊಂಡು ಅದನ್ನು ಬಿಟ್ಟಿದ್ದೀನಿ. ಸಾಂಬಾರು ಹುಳಿ ಅಂದರೆ ಎಲ್ಲೇ ಆಗಲಿ ಒಂದು ಹೆಸ್ರಿದೆ ಅಂದರೆ ಆ ಹೆಸ್ರನ್ನ ಉಳಿಸ್ಕೊಬೇಕು. ಸೊ ತುಂಬ ಇದು ಮಾಡಿಬಿಟ್ರು ನನಗಂತ. ಅಂದರೆ ಹೋಗಲ್ಲ ಅಂತಲ್ಲ, ಬೇರೆ ಫುಡ್ ಇಷ್ಟ ಆಗಿರುತ್ತೆ. ಸೊ ಇದಕ್ಕೆ ಬಂದು ಈ ಥರ ಮನಿ ಕೊಟ್ಟು ನಾವು ಹೋಗ್ತೀವಿ ಅಂದಾಗ ಆ ವರ್ತ್ ಅಂತ ಇರುತ್ತಲ್ವ, ಒಂದು ದುಡ್ಡಿಗೆ ಒಂದು ಬೆಲೆ ಅಂತ ಇರುತ್ತಲ್ವ. ಸೊ 750 ತೊಗೊಂಡ್ರು ಎರಡು ಊಟಕ್ಕೆ. ನಾರ್ಮಲ್ ಊಟ ಬಂದು ಇಲ್ಲಿ 350 250 ಇರುತ್ತೆ. ಸೊ ನಾವು ಅವತ್ತೆಲ್ಲ ಹೋಗಿ ಊಟ ಮಾಡ್ಕೊಂಬಂದಿದ್ದು 250 ರುಪೀಸು. ಅವತ್ತು 900 ರುಪೀಸ್ಗೆ 4 ಜನ ಆರಾಮಾಗಿ 4 ಜನ ಆರಾಮಾಗಿ ಊಟ ಮಾಡ್ಕೊಂಬಂದಿದ್ವಿ. ಸೊ ಇವತ್ತು ಹೆಂಗೆ ನನಗೇ ಒಂಥರ ಹುಳಿ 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 ಆಗಲಿಲ್ಲ. ಆಮೇಲೆ ನಾನು ರೈಸ್ನ ಆ ಕಡೆಗೆ ತಳ್ಳಿಬಿಟ್ಟು ದೋಸೆನೇ ತೊಗೊಂಬನ್ನಿ, ನನಗೆ ರೈಸು ಬೇಡ ರಸಮು ಬೇಡ ಅಂತ ಎಲ್ಲರೂ ಹೇಳ್ತಿದ್ರು. ಆಮೇಲೂ ಕೂಡ ಜನ ಆಚೆಲಿ ಹೋದ್ರಲ್ವ, ಆಮೇಲೂ ಕೂಡ ಅವ್ರು ಹೇಳ್ತಾಯಿದ್ರು, ಮಗುನ ಎತ್ಕೊಂಡಿದ್ರು ಕೂಡ ಎಲ್ಲ ಅವರು ಹೇಳ್ತಾಯಿದ್ರು ಊಟಕ್ಕೆ ಬೆಲೆನೇ ಇಲ್ಲ ಅಂತೇಳಿ. ಆಮೇಲೆ ಸೊ ಎತ್ತೇ ಬಿಟ್ರಲ್ವ, ಅವ್ರನ್ನ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಏನಿಲ್ಲ. ಊಟ ಆದಮೇಲೆ ಅವಳಿಗೆ ಸ್ವಲ್ಪ ಫೀಡ್ ಮಾಡೋಕ್ಕೆ ಅಂತ ಹೋದೆ. ಸೊ ಆಲ್ರೆಡಿ 2 o'clock ಹತ್ತತ್ರ ಆಗ್ಬಿಟ್ಟಿತ್ತು, ಮಗು ಅಲ್ವಾ. ಸೊ ಅವಳಿಗೇನು ಫೀಡ್ ಮಾಡೋದಿಲ್ಲ ಅಂದರೆ ಅವಳಿಗೂ ಕೂಡ ಅಳ್ತಾಳೆ ಆಮೇಲೆ. ಸೊ ಹೋಗೋರ್ಗು ಅಂತ ಹೇಳಿಬಿಟ್ಟು ಆದಮೇಲೆ ಬೇರೆಯವ್ರು ಬಂದಿದ್ದರು ಊಟಕ್ಕೆ, ಅದನ್ನು ಇದು ಮಾಡ್ತಾಯಿದ್ದೀನಿ ನೋಡಿ. ಜನ ಎಲ್ಲ ಹೇಗಿದ್ದಾರೆ, ಹೇಗೆ ಸರ್ವ್ ಮಾಡ್ತಿದ್ದಾರೆ ಅವರು ಅನ್ನೋದನ್ನೆಲ್ಲ. ಸೊ ತುಂಬ ಕ್ರೌಡೆಡ್ ಇದ್ದಾಗ ಹಿಂಗೆ ಆಗ್ಬಿಡುತ್ತೆ. ಸೊ ದುಡ್ಡಿನ ತಕ್ಕನಾಗಿ ವ್ಯಾಲ್ಯೂ ಇರಬೇಕು. ದುಡ್ಡು ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಏನೋ ಮಾಡಿ ಕಳ್ಸಿದ್ರೆ ಆ ರೆಪ್ಯುಟೇಷನ್, ಆ ವ್ಯಾಲ್ಯೂನೇ ಹೋಗ್ಬಿಡುತ್ತೆ ಯಾವುದಾದ್ರೂ ಹೋಟೆಲ್ಗೆ. ಸೊ ಅದಾದಮೇಲೆ ಬಂದ್ವಿ, ಕೆಳಗಡೆ ಐಸ್ ಕ್ರೀಮ್ ಕೊಡ್ತಾರೆ, ಯಾವಾಗ್ಲೂ ಕೆಳಗಡೆನೇ ಐಸ್ ಕ್ರೀಮ್ ಕೊಡೋದು. ಆಮೇಲೆ ಟಿಶ್ಯೂ ಎಲ್ಲ ಇಸ್ಕೊಂಡು ಐಸ್ ಕ್ರೀಮ್ ತೊಗೊಂಡು ಹೊರಟು ಬಂದ್ವಿ. ಸೊ ಬಂದಮೇಲೂ ಕೂಡ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾನೇನೋ ಒಂದು ಡೈಲಾಗ್ ಹೇಳಿದೆ, ಸೊ ಅಲ್ಲಿರೋರೇ ಕೂಡ ನಗ್ತಾಯಿದ್ರು. ಆ ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರಲ್ಲ ಅವರು.
ಇದೇನು ಧರ್ಮಸ್ಥಳ ಆಗೋಗ್ಬಿಟ್ಟು.
ಅದಕ್ಕೆ ಅವರು ಎರಡು ಡೋರ್ ಒಂದು ಡೋರ್ ಕ್ಲೋಸ್ ಮಾಡಿ ಒಂದು ಡೋರ್ ಬಿಟ್ಕೊಂಡು ಜನಗಳನ್ನ ಕಳಿಸ್ತೀರಿ, ಈ ಥರ ಮಾಡಿದ್ರೆ ಒಳಗಡೆ ಯಾರೂ ಹೋಗಲ್ಲ ಅಂತ ಹೇಳ್ಬಿಟ್ಟು, ಒಳಗಡೆನೇ ಟೋಕನ್ ಎಲ್ಲ ತೊಗೊಳೋದಲ್ವ ದುಡ್ಡು ಕೊಟ್ಟು, ಸೊ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕ್ಲೋಸ್ ಮಾಡಿ ಒಂದು ಮಾತ್ರ ಬಿಟ್ಕೊಂಡು
ಅದಕ್ಕೆ ಕಾವಲು ನಿಂತ್ಕೊಂಡ್ಬಿಟ್ಟಿದ್ರು ಅನ್ಸುತ್ತೆ, ಗೊತ್ತಾದರೆ ಆಮೇಲೆ ಬರಲ್ಲ ಅಂತೇಳಿ. ಸೊ ಅದಾದಮೇಲೆ ಅಲ್ಲಿ ಊಟಕ್ಕೆ ಮ್ಯಾಂಗೋ ಫೀಸ್ಟ್ಗೆ ಅಲ್ಲಿ ಬಿಟ್ಟಿದ್ರು. ಸೊ ನಾರ್ಮಲ್ ಊಟಗಳಿಗೆಲ್ಲ ಇಲ್ಲಿದ್ದರು. ನಾರ್ಮಲ್ ಊಟಕ್ಕೇ ಹಾಗಿರಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ, ಅಷ್ಟೊಂದಿದ್ರು. ಇಲ್ಲಿ ನಾರ್ಮಲ್ ಊಟಕ್ಕೆ ಒಂದು ಟೆಂಟ್ ಥರ ಹಾಕ್ಬಿಟ್ಟು ಮೇಲೆ ಇದು ಹಾಕ್ಬಿಟ್ಟು ಜನಗಳು ಇಲ್ಲಿ ಬಂದು ತಿನ್ಕೊಂಡು ಹೋಗೋರು ಹೋಗ್ತಾಯಿದ್ರು. ಆ ಜನ ನೋಡ್ತಾರೆ ಅಂತೇಳಿನೇ ಅವರಲ್ಲಿ ನಿಂತ್ಕೊಂಡಿದ್ರಂತ ಅನಿಸುತ್ತೆ. ಏನೋ ಒಂಥರ ವೇಸ್ಟ್ ಆಫ್ ಮನಿ ಅಂತ ನನಗನ್ನಿಸ್ತಿವತ್ತು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. Thank you so much for watching my videos.
ಒಂದು ಸ್ವೀಟ್ ಬಿಡ ಅವ್ರಿಗೆ ಯಾವುದು?
ಇದೇ ಕೊಟ್ಬಿಡಿ ಸ್ವೀಟ್.
ನನಗೆ ಈಗಲೇ ಬೇಡ, ನೆಕ್ಸ್ಟ್ ಇಯರ್ ಬರ್ತೀನಿ. ಮಾಡಿದ್ವಿ, ಅದೇ ಚೆನ್ನಾಗಿಲ್ಲ ಎಲ್ಲ, ಏನೋ ಒಂಥರ ಡಿಫ್ರೆಂಟ್. ನಾರ್ಮಲ್ ಊಟನೇ ಎಷ್ಟೋ ಚೆನ್ನಾಗಿರುತ್ತೆ. ಸೊ ತುಂಬ ಇದಕ್ಕೆ ಅಂತ ಬಂದು 2 ದಿನ ವಾಪಸ್ ಹೋಗಿದ್ವಿ. ಸೊ ಇವತ್ತಾದರೂ ಬಂದು ಮಾಡ್ಕೊಂಡು ಹೋಗೋಣ ಅಂತ ಬಂದರೆ
ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.